ನಿಂದನೇ ಎಲ್ಲ ಕೆಟ್ಟೋಗೋದು.
Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ಗೈಸ್ ನೋಡಿ, ಇಲ್ಲ ಇವೇ ಮಗಳ ಇದ್ದೀವಿ. ಇವತ್ತಿಂದು ಬ್ಲಾಗ್ ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟು, ಸ್ವಲ್ಪ ಡಿಫ್ರೆಂಟ್ ಏನಂದ್ರೆ ಇವತ್ತು ನಾನು ಹೇಳ್ದಂಗೆ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಮಾನಂಗಿ ತಾಂಡಕ್ಕೆ ವರ್ತೂರ್ ಸಂತೋಷ್ ಅವರ ಆಗಮನ. ನಾವಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಬಿಗ್ ಬಾಸಲ್ಲಿ ಫುಲ್ ಸಪೋರ್ಟ್, ಓಟ್ ಪ್ರತಿದಿನ ಓಟ್ ಮಾಡ್ತಿದ್ವಿ. ಇವಾಗ ಅವ್ರು ಬರ್ತಾರಂತೆ, ನೋಡೋಣ, ಹೋಗ್ತಾ ಇದೀವಿ ಎಲ್ಲ. ಬನ್ನಿ, ಯಾರ್ಯಾರು ಹೋಗ್ತಾ ಇದೀವಿ ಏನಂತ ತೋರಿಸ್ತೀನಿ ಗೈಸ್.
ಇವತ್ತು varthur ಸಂತೋಷ್ ಬರ್ತಾ ಇದ್ದಾರೆ, ಅವ್ರನ್ನ ನೋಡಕ್ ಹೋಗಿದ್ವಿ. ಫುಲ್ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು, ಭಾಳ ಭಾಳ ಖುಷಿ ಆಗ್ತಿದೆ. ಜೈ hallikar.
Friends, hi friends, Varthur Varthur Santosh ನೋಡಕ್ ಹೋಗ್ತಾ ಇದೀವಿ. ಆ, ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್.
ಬರ್ತಾ ಇದ್ದಾರೆ ಶಿರಾ ಹತ್ರ, ವೇಟ್ ಮಾಡಿ ವೇಟ್ ಮಾಡ್ತಾ ಇದೀವಿ.
ಮೊದಲನೇದಾಗಿ ಶಿರಾ ತಾಲೂಕು ಗ್ರಾಮ ನಮ್ಮದು, ಶಿರಾ ತಾಲೂಕು ಮಾನಂಗಿ ತಾಂಡ್ಯ ಗ್ರಾಮ. ಕೃಷ್ಣೇಗೌಡ್ರ ಮಗ ರಾಮಕೃಷ್ಣೇಗೌಡ್ರ ರಾಮ ರಾಮ ರಾಮಣ್ಣ ನಿಮ್ ಕೃಷ್ಣೇ ಅವ್ರು ಇನ್ವೈಟ್ ಮಾಡಿರೋದು, ಇಲ್ಲಿ ಬಂದಿರೋದು. ಮತ್ತೆ ತಾಯಿ ಬಗ್ಗೆ ಅವ್ರಿಗಿರ್ತಕ್ಕಂಥ ಪ್ರೀತಿಗೆ ಬಹಳ ಅಪಾರವಾದ ಗೌರವ. ಯಾಕಂದ್ರೆ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗ್ಬೋದು, ತಂದೆ ತಾಯಿ ಎರಡು ದೇವ್ರುಗಳು ಬಿಟ್ರೆ ಪ್ರಪಂಚ.
ಯಾರೇ ಇರ್ಬೋದು, ತಂದೆ ತಾಯಿ ಗೌರವ ಕೊಟ್ಟಿದ್ದೀರಾ ಅಂತಂದ್ರೆ ನಿಮ್ಗೆ ಯಾವತ್ತೂ ಯಶಸ್ಸೇನೇನೆ. ಯಾಕಂದ್ರೆ ತಂದೆ ತಾಯಿ ಬಯಸೋದು ಒಂದೇ, ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು ಅಂತ. ಇವತ್ತು ಅವರು ತೋರ್ಸಿದ್ರು ಕಾರಲ್ಲಿ ಬರ್ಬೇಕಾದ್ರೆ ಅವ್ರ ತಾಯಿ ಇದು ಸ್ಮಾರಕ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ ಒಂದು ದೇವಸ್ಥಾನದ ರೀತಿನಲ್ಲಿ ಮಾಡಿದ್ದಾರೆ. ಇದು ಮಾದರಿ ಆಗ್ಬೇಕು ನಾಲ್ಕು ಜನಕ್ಕೆ. ಇವ್ರು ಹಂಗೆ ಕಟ್ಟಿ ಅನ್ನೋದಲ್ಲ, ಅಭಿಮಾನ ಅನ್ನೋದು ಇಟ್ಕೊಬೇಕು. ತಂದೆ ತಾಯಿಗಳು ಇರೋವಾಗ ಅವ್ರಿಗೆ ಏನ್ ಕೇಳ್ತಾರ, ಒಳ್ಳೆ ಊಟ ಕೊಡ್ರಿ, ಒಳ್ಳೆ ಮಾತಾಡ್ರಿ, ಅಷ್ಟೇ ಕೇಳೋ ತಂದೆ ತಾಯಿ, ಬೇರೆ ಇನ್ನೇನು ಕೇಳಲ್ಲ. ಹೌದಾ? ಅದಕ್ಕ ತಂದೆ ತಾಯಿಗಳ ಗೌರವ. ಬೇರೆ ಯಾವುದೇ ಸಂಬಂಧ ಇರ್ಬೋದು, ಆದ್ರೆ ಇನ್ನೊಂದು ಅನ್ನೋದು ಇರ್ತದೆ. ತಂದೆ ತಾಯಿಗೆ ಇನ್ನೊಂದು ಅನ್ನೋ ಆಪ್ಷನ್ ಇಲ್ಲ. ದಯವಿಟ್ಟು ಇದೊಂದು ತಿಳ್ಕೊಳ್ರಿ. ಅದಿಲ್ಲೇ ಮಾತಾಡ್ಬಿಡೋದಲ್ಲ, ವೇದಿಕೆ ಮೇಲೆ ಒಂದೆರಡು ಮಾತು ಮಾತಾಡ್ತೀನಿ. ಜೈ hallikar.
ನಮ್ಮ ಭೂಪತಿ ಗೌಡರು ಇರ್ಬೋದು, ವಕೀಲರು ರಾಮು ಅವರು ಇರ್ಬೋದು, ನಮ್ಮ ಕೃಷ್ಣೇಗೌಡರು ಕಾಣ್ತಾ ಇಲ್ಲ. ಒಂಚೂರ ಕಾಣಂಗ್ ಮಾಡ್ರಪ್ಪ ಕೃಷ್ಣೇಗೌಡರಿಗೆ. ಒಂದು ಘಟಕ ಉದ್ಘಾಟನೆಯನ್ನು ಆಗ್ತದೆ. ಒಂದು ಶಿರಾ ತಾಲೂಕಿನ ಜನಗಳಿಗೆ ಒಂದು ಹರ್ಷದಾಯಕವಾದ ಒಂದು ಕಾರ್ಯಕ್ರಮ ಇದು. ಇದನ್ನ ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮ hallikar ಒಡೆಯ ವರ್ತೂರಣ್ಣವರು ಬಂದಿರೋದು ಇನ್ನೂ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮವನ್ನ ಟೇಪ್ ಕತ್ತರಿಸೋದ್ರ ಮುಖಾಂತರ ಹಣ ಉದ್ಘಾಟನೆ ಮಾಡಬೇಕು ಅಂತ.
ನಿಮ್ಮ ಶಿರಾ ತಾಲೂಕಿಗೆ ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಜನತೆಗೂ ನಮಸ್ಕಾರಗಳನ್ನ ಹೇಳ್ತಾ ಹೋಗ್ತೇನೆ. ಇಷ್ಟು ಬಿಸಿಲಿರೋ ಸಮಯದಲ್ಲೂ ಇಷ್ಟು ಜನ ಸೇರಿದ್ರಲ್ಲ, ಇದು ಈ ಅಭಿಮಾನ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ, ಬೇರೆ ಪದಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಇಡೀ ಕರ್ನಾಟಕ ಅಂತ ಎತ್ಕೊಂಡವಾಗ ಇಡೀ ಕರ್ನಾಟಕದಲ್ಲಿ ಕುರಿಗಾಯಿಗಳು ಏನಾದ್ರೂ ಇಡೀ ಕರ್ನಾಟಕ ಅಕ್ಕಪಕ್ಕದ ರಾಜ್ಯಗಳು ಸಂಚಾರ ಮಾಡ್ತಾರಂದ್ರೆ ಅದು ಶಿರಾ ತಾಲೂಕ್ನವ್ರೆ. ಅದಕ್ಕ ನಿಮ್ದೇ ಆದ ಪ್ರತ್ಯೇಕವಾದ ಸ್ಥಾನ ಐತೆ ಕರ್ನಾಟಕದಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ. ನಿಮ್ಮ ಜಿಲ್ಲೆನೇ ಅಂತಲ್ಲ, ಆಲ್ ಓವರ್ ಕರ್ನಾಟಕ ನಾನು ಹೇಳ್ತಾ ಇರೋದು. ಕುರಿಗಾಯಿಗಳು ಬಂದವಾಗ ಅವ್ರು ತೊಂದರೆ ಮಾಡೋದ್ ಬಿಟ್ಟು ಸಹಾಯ ಮಾಡ್ರಿ. ಸಹಾಯ ಅಂದ್ರೆ ಜಮೀನ್ ಕೊಡ್ರಿ ಅಂತ ಯಾರು ಕೇಳ್ತಾ ಇಲ್ಲ. ಅವ್ರು ದಾರಿನಲ್ಲಿ ಹೋಗ್ಬೇಕಾದ್ರೆ, ಕುರಿ ಹೊಡ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಟ್ರಾಫಿಕ್ ಆಗೋದಿರ್ಬೋದು, ಇಲ್ಲ ಒಂದ್ ತೋಟಗಳ ಪಕ್ಕದಲ್ಲಿ ಮೇಯಿಸೋದಿರ್ಬೋದು, ಏನು ಎದೆ ಮೇಲೆ ಹಾಕೊಂಡು ಹೋಗಲ್ಲ, ಮೈ ಮೇಲಿರೋ ಬಟ್ಟೆ ಕೂಡ ಬಿಚ್ಕೊಂಡೇ ಮಣ್ಣು ಹಾಕೋದು ಸತ್ತವಾಗ ಅಲ್ವಾ? ಅದಕ್ಕೆ ಇರೋವರೆಗೂ ನಾಲ್ಕು ಜನಕ್ಕೆ ಒಳ್ಳೇದಾಗೋ ಕೆಲಸ ಮಾಡಿ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬಿಟ್ರೆ ಸಾಕು. ಅದಕ್ಕ ಇಡೀ ಕರ್ನಾಟಕದಲ್ಲೇನೆ ನಾಟಿ ಕುರಿನ, ಅದು ನಿಮ್ ಸಿರಾ ಕುರಿ ಅಂತಂದ್ರೆ ಅದಕ್ಕೆ ಅದ್ರ ಪ್ರತ್ಯೇಕವಾದ ಒಂದು ಸ್ಥಾನಮಾನ ಐತೆ. ಕೆಂಗೂರಿನೂ ಅಂತಾರೆ.
ಅದೇ ಕೆರಿ ಕರಿ ಕುರಿ ಮತ್ತೆ ಕೆಂಗುರಿ ಅಂತಾರಣ್ಣ. ಈ ಹಾವೇರಿ ಭಾಗದಲ್ಲೆಲ್ಲ ಫೈಟಿಂಗು ಯೂಸ್ ಮಾಡ್ತಾರೆ. ಅದೇ ಕುರಿ ತಾನೇಪ್ಪ ನಿಮ್ದು? ಹಾ,
ಶಿರಾ ಕುರಿ, ಕರಿ ಕುರಿ,
ಹಾವೇರಿದು
ಹಾವೇರಿ ಕೆಂಚು ಕುರಿ.
ಅಲ್ಲ, ನಿಮ್ಮ ಹತ್ರನೂ ಇರ್ತದಲ್ಲ ಕೆಂಪು ಕುರಿ ಇರಲ್ವಾ? ನಿಮ್ ಕೆಂಪುದ
ಹೆಸರು ಮಾತ್ರ ಅವ್ರಿಗಿರೋದು. ಹಾವೇರಿನರಿಗೆ ಕೆಂಚು ಕುರಿ, ಶಿರಾದರಿ ಕರಿ ಕುರಿ ಅಂತ.
ಆ
ಶಿರಾದರು ಕರಿ ಕುರಿ, ಹಾವೇರಿನರು ಕೆಂಚು ಕುರಿ.
ಹಾ ಕೆಂಪು ಕುರಿ ಯಾವ್ದ ಕುರಿ ಇರ್ಲಿ, ಕೊಯ್ದು ಹಾಕಿದ್ರೆ ಮಾಂಸ ಒಂದೇ.
ದಾವಣಗೆರೆ ಆ ಕಡೆ.
ಬೇಡ ಬೇಡ, ಇರ್ಲಿ. ಅಲ್ಲ, ನೀವು ಕುರಿ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕ ಪ್ರೀತಿಗೆ ಅದಕ್ಕೊಂದು ಸ್ಥಾನಮಾನ ಬೇಕು ಅಂತಂದವಾಗ ನಿಮ್ ಕಡೆ ಕೆಲವೊಂದು ಆಯೋಜನೆ ಮಾಡಿದೆ ಕುರಿಗಳ ಒಂದು ಸ್ಪರ್ಧೆಗಳು. ಏನಂತಂದ್ರೆ ಇವಾಗ ಹಾವೇರಿ, ರಾಣಿಬೆನ್ನೂರು ಅಲ್ಲೆಲ್ಲ ಕುರಿಗಳ ಕಾಳಗ ಅಂತ ಮಾಡ್ತಾರೆ ಅಲ್ವಾ?
ಹೌದು.
ಇವತ್ ನಿಮ್ ಸಮುದಾಯದವ್ರೇ, ಈ ಸಮುದಾಯ ಅಂತ ನಾನು ಹೇಳಲ್ಲ, ಇಡೀ ರೈತ ಕುಲ ಯಾರೇ ಇರ್ಬೋದು ಕುರಿ ಸಾಕ್ತಕ್ಕಂಥವ್ರು ನಿಮ್ ಬೆಂಬಲ ಬೇಕು ಅಂತಂದ್ರೆ ಒಂದ್ ಅರ್ಜಿ ಹಾಕೋಣ. ಯಾರ್ಕೇನ್ ತೊಂದ್ರೆ ಇಲ್ಲ ಅಲ್ಲಪ್ಪ. ಇವತ್ತು ಗ್ರಾಮೀಣ ಕ್ರೀಡೆ, ಗ್ರಾಮೀಣ ಭಾಷೆ, ಗ್ರಾಮೀಣ ಅಂತ ಏನ್.
ಗೈಸ್, ಅವ್ರು ಹೋಗ್ತಿದ್ದಂಗೆ ಊಟ ಮಾಡ್ಕೊಂಡು ಅಲ್ಲಿಂದ ಬಿಟ್ವಿ. ಸಿಕ್ಕಾಪಟ್ಟೆ ಜನ ಇದ್ರು, ಮಸ್ತ್ ಎಂಜಾಯ್ ಮಾಡಿದ್ದೀರಾ. I hope video ಇಷ್ಟ ಒಂದು ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಮತ್ತೊಂದು ಹೊಸ ಹೊಸ ಬ್ಲಾಗ್ ಎಲ್ಲರಿಗೂ take care, tata, bye bye from agriculture blog.